ಹತ್ತನೇ ತರಗತಿ ಪೂರಕ ಪಾಠ ವಸಂತ ಮುಖ ತೋರಲಿಲ್ಲ. ವಿಜಯಶ್ರೀ ಸಬರದ ಈ ಪದ್ಯದ ಸಾರಾಂಶ. ಕೃತಿಕಾರರ ಪರಿಚಯ. ಡಾಕ್ಟರ್ ವಿಜಯಶ್ರೀ ಸಬರದ ಬಂಡಾಯ ಸಾಹಿತ್ಯ ಸಂದರ್ಭದ ಬಹುಮುಖ್ಯ ಕವಯಿತ್ರಿ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಬೀದರ್ನಲ್ಲಿ ಜನಿಸಿದರು. ಉರಿಲಿಂಗ, ಹೂವಿನ ತೇರನೇರಿ ನಾಟಕಗಳು, ಸಾಹಿತ್ಯ ಮತ್ತು ಮಹಿಳೆ, ಜಾನಪದ ಮತ್ತು ಮಹಿಳೆ ಮುಂತಾದ ವಿಮರ್ಶಾ ಸಂಕಲನಗಳು. ಜ್ವಲಂತ, ಲಕ್ಷ್ಮಣರೇಖೆ ದಾಟಿದವರು, ಮುಗಿಲ ಮಲ್ಲಿಗೆ ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ರತ್ನಮ್ಮ ಹೆಗ್ಗಡೆ ಬಹುಮಾನ, ಮೈಸೂರಿನ ಸಾಹಿತ್ಯಶ್ರೀ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿ ಮುಂತಾದ ಪ್ರಶಸ್ತಿ ಪುರಸ್ಕಾರಗಳಿಂದ ಪುರಸ್ಕೃತರಾಗಿದ್ದು, ಗುಲ್ಬರ್ಗಾ ವಿಶ್ವವಿದ್ಯಾನಿಲಯ ಮತ್ತು ಮಹಿಳಾ ವಿಶ್ವವಿದ್ಯಾನಿಲಯಗಳಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ, ವಿಭಾಗದ ಮುಖ್ಯಸ್ಥರಾಗಿ, ಸಿಂಡಿಕೇಟ್ ಸದಸ್ಯರಾಗಿ, ಧಾರವಾಡದ ಕಲಾನಿಕಾಯದ ಡೀನ್ ಆಗಿ ಕಾರ್ಯನಿರ್ವಹಿಸು ಕಾರ್ಯನಿರ್ವಹಿಸಿದ್ದಾರೆ. ಪ್ರಸ್ತುತ ಮಹಿಳಾ ವಿಶ್ವವಿದ್ಯಾಲಯ ವಿಸ್ತರಣಾ ಕೇಂದ್ರ ಮಂಡ್ಯ ಇಲ್ಲಿ ವಿಶೇಷ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಕವನವನ್ನು ಮುಗಿಲ ಮಲ್ಲಿಗೆ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಪ್ರವೇಶ. ಮಹಿಳಾ ಶೋಷಣೆ ಎಂಬುದು ಭ್ರೂಣದಿಂದಲೇ ಪ್ರಾರಂಭವಾಗುವುದು. ಅದು ಅವಳ ಬಾಲ್ಯ, ಯೌವನ, ಮುಪ್ಪು ಎಲ್ಲವನ್ನು ಆಕ್ರಮಿಸಿಕೊಂಡಿದೆ. ಬಡವರ, ಶ್ರಮಿಕರ ಬದುಕು ಇನ್ನೂ ಹಸನಾಗಿಲ್ಲ. ಸಾಮಾಜಿಕ ನ್ಯಾಯ ದೊರೆತು ಶೋಷಣೆ ಮುಕ್ತ ಸಮಾಜವಾದರೆ ಮಾತ್ರ ಸರ್ವರ ಏಳಿಗೆ ಸಾಧ್ಯ. ಒಡೆಯನ ಅಂಗಳದಲ್ಲಿ ಮೈತುಂಬಿ ನಿಂತ ಮಾವಿನ ಮರಗಳು, ರೆಕ್ಕೆ ಬಿಚ್ಚಿ ಹಾರುವ ಹಕ್ಕಿಗಳು, ಮನದುಂಬಿ ಹಾಡುವ ಕೋಗಿಲೆಗಳು, ಕಡಲುಕ್ಕಿ ಹರಿಯುವ ಸಂಭ್ರಮ ಇಳೆಗೆ, ಇದಕ್ಕೇನಾಗಿದೆ ಈ ಪುಟ್ಟ ಪೋರಿಗೆ? ಸಾರಾಂಶ. ಋತುಗಳ ರಾಜ ವಸಂತ ಮಾಸ, ಯುಗಾದಿಯಂತಹ ಪ್ರಮುಖ ಹಬ್ಬಗಳಿರುವ ಸಂಭ್ರಮ ಮಾಸದಲ್ಲಿ ದೇವರೆಂಬ ಒಡೆಯನ ಅಂಗಳವಾದ ಭೂಮಿಯಲ್ಲಿ ಮಾವಿನ ಮರಗಳು ಹಸುರಿನಿಂದ ಮೈತುಂಬಿ ನಿಂತಿವೆ. ರೆಕ್ಕೆ ಬಿಚ್ಚಿ ಹಕ್ಕಿಗಳು ಹಾರಾಡುತ್ತಿವೆ. ಈ ವಸಂತ ಮಾಸದಲ್ಲಿ ಹೆಚ್ಚಿನ ಹಕ್ಕಿಗಳು ಮೊಟ್ಟೆ ಇಡುವ ಸಂಭ್ರಮ. ಮಾವಿನ ಚಿಗುರು ತಿಂದು ಕೋಗಿಲೆಗಳು ಮನದುಂಬಿ ಹಾಡುತ್ತಿವೆ. ಸಂಭ್ರಮದ ಕಡಲು ಉಕ್ಕಿ ಭೂಮಿಗೆ ಹರಿದು ಬಂದಿದೆ. ಪ್ರಕೃತಿಯಲ್ಲಿ ಇಷ್ಟೆಲ್ಲ ಸಂಭ್ರಮವಿದ್ದರೂ ಈ ಪುಟ್ಟ ಹುಡುಗಿ ಇವಳಿಗೆ ಏನಾಗಿದೆ? ಒಳಹೊರಗಿನ ಸಂಭ್ರಮದಲ್ಲಿ ಬಟ್ಟೆ ಮೇಲೆ ಬಣ್ಣದ ಚಿಟ್ಟೆ, ಚಿತ್ತಾರ ಬಿಡಿಸಿದ ನವಿಲು, ಹೊರಗೆ ಇವಳು ಹಾಲುಗಲ್ಲದ ಹಸುಳೆ ಮುಸುರೆ ತಿಕ್ಕುತ್ತಿದ್ದಾಳೆ. ವಸಂತ ಮಾಸದಲ್ಲಿ ಶ್ರೀಮಂತರ ಮನೆಯ ಒಳಗೆ ಹೊರಗೆ ಸಂಭ್ರಮವಿರುವುದು. ಅವರ ಎಲ್ಲರ ಹೊಸ ಬಟ್ಟೆಯ ಮೇಲೆ ಬಣ್ಣದ ಚಿಟ್ಟೆ ಹಾಗೂ ಚಿತ್ತಾರದ ಬಣ್ಣ ಬಿಡಿಸಿದ ನವಿಲುಗಳಿವೆ. ಆದರೆ ಬಡ ಹಾಲುಗಲ್ಲದ ಹುಡುಗಿ ಮನೆ ಮುಂದೆ ಮುಸುರೆ ಪಾತ್ರೆಗಳನ್ನು ತಿಕ್ಕುತ್ತಿದ್ದಾಳೆ. ಬಾಗಿಲಲ್ಲಿ ಬಳಕುವ ಮಾವಿನೆಲೆಯ ತೋರಣ, ಮಲ್ಲಿಗೆ ಹೂವಲಿ ಬೀರುವ ಮುಗುಳ್ನಗೆ, ಹೊಳೆವ ರಂಗೋಲಿಯಲಿ ಥಳಥಳಿಸುವ ಬಾಲರವಿಯ ಕಂಡು ಮೂಕವಿಸ್ಮಿತಳಾದ ಪುಟ್ಟಿ ಮತ್ತೆ ಮತ್ತೆ ನೋಡುತ್ತಿದ್ದಾಳೆ.
ಸಿರಿವಂತರ ಮನೆಯ ಬಾಗಿಲಲ್ಲಿ ಮಾವಿನ ತೋರಣಗಳು ಗಾಳಿಗೆ ಬಳುಕುತ್ತಿವೆ. ಮಲ್ಲಿಗೆಯ ಹೂಗಳು ಮುಗುಳ್ನಗೆ ಬೀರುತ್ತಿವೆ. ಮನೆಯ ಮುಂದೆ ಹೊಳೆಯುವ ಬಣ್ಣಗಳಿಂದ ಚಿಕ್ಕ ಚಿಕ್ಕ ರವಿಯಂತೆ ರಂಗೋಲಿಗಳು ಮೂಡಿವೆ. ಈ ಸಂಭ್ರಮವನ್ನೆಲ್ಲ ಬಡ ಪುಟ್ಟ ಹುಡುಗಿ ಅತಿ ಆಶ್ಚರ್ಯದಲ್ಲಿ ನೋಡುತ್ತಿದ್ದಾಳೆ. ಗುಡಿಸಲಿನಲ್ಲಿ ಗೂರುತ್ತಾ ಅಮ್ಮ ಮಲಗಿದ್ದಾಳೆ. ತೂತುಬಿದ್ದ ಸೀರೆಯಲ್ಲಿ ಬಾಲರವಿ ಸೊರಗಿದ್ದಾನೆ. ಸುಣ್ಣ ಕಾಣದ ಗೋಡೆಗಳು ಮುಖ ಮುಚ್ಚಿಕೊಂಡಿವೆ. ಕತ್ತಲೆ ಗವ್ವೆನ್ನುವ ಗುಡಿಸಲೊಳಗೆ ಬರಲು ವಸಂತನಿಗೂ ಹೆದರಿಕೆ. ಈ ಪುಟ್ಟ ಹುಡುಗಿಯ ಮನೆಯ ಸ್ಥಿತಿ ಹೇಗೆ ಹೇಗಿದೆಯೆಂದರೆ, ಗುಡಿಸಲಿನಲ್ಲಿ ಅಮ್ಮ ರೋಗದಿಂದ ಗೂರುತ್ತಾ ಮಲಗಿದ್ದಾಳೆ. ಅವಳ ತೂತು ಬಿದ್ದ ಸೀರೆಯ ರಂಧ್ರದಿಂದ ರವಿಯ ಕಿರಣ ಹಾಯ್ದು ಚಿಕ್ಕ ಬೆಳಕು ಬಿದ್ದಾಗ ರವಿ ಬಾಡಿದಂತೆ ಕಾಣುವನು. ಸುಣ್ಣ ಬಣ್ಣ ಕಾಣದ ಗೋಡೆಗಳು ನಾಚಿಕೆಯಿಂದ ಮುಖ ಮುಚ್ಚಿಕೊಂಡಿವೆ. ಕತ್ತಲು ಗವ್ವೆಂದು ಆವರಿಸಿರುವ ಇಂಥವರ ಗುಡಿಸಲ ಒಳಗೆ ಬರಲು ಸಂಭ್ರಮದ ವಸಂತನಿಗೂ ಹೆದರಿಕೆ ಇರಬೇಕು, ಇರಬಹುದೇನೋ. ಕಮ್ಮಾರನ ಕುಲುಮೆ ಉರಿಯಲಿಲ್ಲ, ಕುಂಬಾರನ ತಿಗುರಿ ತಿರುಗಲಿಲ್ಲ, ನೇಕಾರನ ಮಗ್ಗ ಉಸಿರಾಡಲಿಲ್ಲ, ಕೇರಿಯ ಮಾರನ ಒಲೆ ಹೊತ್ತಲಿಲ್ಲ, ಇವರಾರಿಗೂ ವಸಂತ ಮುಖ ತೋರಲಿಲ್ಲ. ಈ ಸಂಭ್ರಮದ ವಸಂತನು ಕೇವಲ ಪುಟ್ಟಿಯ ಮನೆಗೆ ಮಾತ್ರವಲ್ಲದೆ ಇವರ ಮನೆಗೂ ಬರಲಿಲ್ಲ. ಕಮ್ಮಾರನು ಕಾಸಿ ಕಬ್ಬಿಣ ಮಾಡುವ ಬೆಂಕಿ ಉರಿಯಲಿಲ್ಲ, ಕುಂಬಾರನು ಮಣ್ಣು ಹದಗೊಳಿಸಿ ತಿಗುರಿ ತಿರುಗಲಿಲ್ಲ, ನೇಕಾರನು ಬಟ್ಟೆ ನೇಯಲು ಮಗ್ಗವು, ಬಟ್ಟೆ ತಯಾರಿಸುವ ಗುಡಿ ಕೈಗಾರಿಕೆ ಸಾಧನ, ಉಸಿರಾಡಲಿಲ್ಲ, ಅಂದರೆ ಕೆಲಸ ಮಾಡಲಿಲ್ಲ. ಇದೆಲ್ಲ ಗೃಹ ಕೈಗಾರಿಕೆಯ ಅವನತಿಯಲ್ಲಿದ್ದು ಇದನ್ನು ನಂಬಿದವರ ಬದುಕು ದುಸ್ತರವಾಗಿದೆ ಎನ್ನುವ ತಾತ್ಪರ್ಯವಿದೆ. ಕೇರಿಯ ಮಾರನ ಅಂದರೆ ಶೋಷಿತ ಬಡವ ಎಂಬ ಅರ್ಥ. ಮನೆಯ ಒಲೆ ಹತ್ತಲಿಲ್ಲ ಅಂದರೆ ಹೊಟ್ಟೆಗಿಲ್ಲದೆ ಉಪವಾಸವಿರುವ ಸ್ಥಿತಿ. ಇವರಾರಿಗೂ ವಸಂತ ಮುಖ ತೋರಲಿಲ್ಲ. ಗುಡಿಸಲೊಳಗೆ ಬರಲು ವಸಂತನು ಹೆದರಿದನೆ. ಹರಿದ ಚಿಂದಿ ಬಟ್ಟೆಗಳ ಕಂಡು ಅವನು ಮರುಗಿದನೆ. ಪ್ರಶ್ನಿಸಿಕೊಳ್ಳುತ್ತಾಳೆ ಪುಟ್ಟಿ ಮತ್ತೆ ಮತ್ತೆ ನೆಲವ ತಟ್ಟಿ. ನನ್ನ ಗುಡಿಸಲ ಒಳಗೆ ಬರಲು ವಸಂತ ಹೆದರಿದನೆ. ನಮ್ಮ ಹರಿದ ಚಿಂದಿ ಅಂದರೆ ತುಣುಕು ಬಟ್ಟೆಗಳ ಕಂಡು ವಸಂತನು ಮರುಗಿದನೆ. ಹೀಗೆ ಹತಾಶೆಯಿಂದಲೂ ಕ್ರೋಧದಿಂದಲೂ ಮತ್ತೆ ಮತ್ತೆ ನೆಲವನ್ನು ತಟ್ಟಿ ಪುಟ್ಟಿಯು ಪ್ರಶ್ನಿಸಿಕೊಳ್ಳುತ್ತಾಳೆ. ಬಡವನ ಕೋಪ ದವಡೆಗೆ ಮೂಲವೆಂಬಂತೆ ಅವನಿಗೆ ಎಷ್ಟೇ ಕೋಪ ಬಂದರೂ ಹಲ್ಲು ಕಚ್ಚಿ ಸಹಿಸಬೇಕು. ಕೆಲವರು ಹತಾಶೆಯಿಂದ ಶಾಪ ಹಾಕುವಾಗ ನೆಲದ ಮಣ್ಣು ತೂರಿ ಶಪಿಸುತ್ತಾರೆ. ಸತ್ತಾಗ ನೆಲ ತಟ್ಟಿ ಅಳುತ್ತಾರೆ. ಧನ್ಯವಾದಗಳು.